ಮ್ಯೂಸಿಕ್ ಮಾಡಿ.
ಹೌದಾ?
ಯಾರ್ದು ಆಗಿದೆ?
ಓ ಪಾಪ, ನಿನ್ನೆ ಇವರು ಬರಬೇಕು ಬರಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ರು.
ವಿಡಿಯೋ ಬಂತು. ಸೊ ನೀವು ಅದನ್ನು ಲಾಂಚ್ ಮಾಡೋ ಥರ ಒಂದು ಇಲ್ಲಿ ಮಾತಾಡೋದು.
ಮಾತಾಡಿ.
ಸಾಂಗ್ ಬಗ್ಗೆ.
ಸಾಂಗ್ ಬಗ್ಗೆ ಪಾಪ ನಮ್ಮ ಬ್ರದರ್ ತುಂಬ ಡೆಡಿಕೇಟ್ ಆಗಿ ನಿಂತ್ಕೊಂಡು ನಮ್ಮ ಮಾರ್ಟಿನ್ ಅವ್ರ ಜೊತೆ ಸೇರಿಕೊಂಡು ತುಂಬ ಖುಷಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರದ್ದು ಎಫರ್ಟ್ಸ್ ಆಗಿರಲಿ, ಅವ್ರದ್ದು ಪ್ರೀತಿ ವಿಶ್ವಾಸ ನಮಗೆ ಕೊಟ್ಟಿರೋ ತುಂಬ ನಮಗೆ ಅದನ್ನು ವಾಪಸ್ ಋಣ ಅಂತೂ ತೀರ್ಸೋಕ್ಕಾಗಲ್ಲ. ಬಟ್ ಆ ಥರ ನಮ್ಮ ಜೊತೆನಲ್ಲಿ ನಿಂತು ಮಾಡಿಕೊಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ಈವನ್ ಮಾರ್ಟಿನ್ ಅವರಾಗಿರಲಿ, ಆ ಸಾಂಗ್ ಬರ್ದಿರೋದು ಅದೊಂದೊಂದು dialogue, I mean whatever that, ಇದು ಸಕ್ಕದಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯ್ತು ಅದು.
ಓಕೆ, ಸಾಂಗ್ ಕೇಳಿದ್ರಾ ಸರ್?
ಮೊನ್ನೆ ರಾತ್ರಿ ಕೇಳಿದ್ದೀನಿ.
ಹೇಗನ್ಸ್ತು ಸಾಂಗ್ ಬಗ್ಗೆ, ಹೆಂಗೆ ಅನಿಸ್ತು ನಿಮಗೆ?
ನನ್ನ ಲೈಫ್ನ ಒಂದು ಸತಿ ರಿವೈಂಡ್ ಮಾಡ್ದಂಗೆ ಅನ್ನಿಸ್ತು. ನನ್ನ ಲೈಫ್ನ ರಿವೈಂಡ್ ಮಾಡಿ ನಾನೇ ನೋಡ್ಕೊಂಡಂಗೆ ಅನ್ನಿಸ್ತು.
ಎಸ್ಪೆಷಲಿ ನಾವು ಬರ್ತ್ಡೇ ದಿವಸನೇ ಸಾಂಗ್ ರಿಲೀಸ್ ಮಾಡ್ತಿದ್ದಾರೆ, ಇದು ಮುಖ್ಯವಾದ ಕಾರಣ ಏನು?
ಇದೆಲ್ಲ ನಮ್ಮ ಬ್ರದರ್ ಇದಾರಲ್ಲ ಇವರು.
ನಮ್ಮ ಅಭಿಮಾನದಿಂದ ಮಾಡಿಸ್ತಾ ಇದ್ದೀವಿ.
ಅಭಿಮಾನ ಅನ್ನೋದಕ್ಕಿಂತ ಅವ್ರಿಗೆ ಅವ್ರ ಅಣ್ಣನ ಮೇಲೆ ಪ್ರೀತಿ ಜಾಸ್ತಿ. ಅವ್ರಿಗೆ ಏನಂತಂದರೆ, ಅವ್ರಿಗೆ ಏನಾದರೂ ಒಂದು ಮಾಡ್ಬೇಕು, ನನಗೆ ಮಾಡ್ತಾ ಇರಬೇಕು, ದಿನ ಒಂದೊಂದು ಏನಾದರೂ ಒಂದು ಹೊಸ್ದಾಗಿ ಮಾಡ್ತಾ ಇರಬೇಕು ಅಂತ ಪಾಪ ಅವರೇ ನಿಂತ್ಕೊಂಡು ಮಾಡಿರೋದು.
ಒನ್ ವರ್ಡಲ್ಲಿ ಹೇಳ್ಬೇಕು ಆಯ್ತಾ?
ರೆಡಿ.
ಯಾಕೆ ನಿಮ್ಗೆ ಅನ್ನಿಸ್ತು ಅವ್ರ ಬಗ್ಗೆ ಸಾಂಗ್ ಮಾಡಬೇಕು?
ಅವ್ರು ನೀವು ಇವಾಗ ಮಾತಾಡಿದ್ರೆ ಹೆಂಗೆ ಫೀಲ್ ಆದ್ರು?
ಸ್ವಲ್ಪ ಜೋರಾಗಿ.
Down to earth person.
Camera camera
ನಮಗೆ ಮೇನ್ ಆಗಿ.
ಸ್ವಲ್ಪ ಜೋರಾಗಿ. ಇನ್ನೊಂದ್ಸತಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಕ್ಯಾಮ್ರಾ ನೋಡ್ಕೊಂಡು ಸ್ವಲ್ಪ ಜೋರಾಗೆ ಮಾತಾಡಿ, ಏನು ಗಾಬರಿ ಆಗ್ಬೇಡಿ. ಯಾರೋ ಫ್ರೆಂಡ್ ಹತ್ರ ಮಾತಾಡಿದ್ರೆ ಅನ್ಕೊಳ್ಳಿ ಅಷ್ಟೇ.
ಇಷ್ಟು ಕ್ಯಾಮ್ರಾ ಇಟ್ಬಿಟ್ಟು ಗಾಬರಿ ಆಗ್ಬೇಡಿ. ಅದು ಇದೆಲ್ಲ ಲೈಫಲ್ಲಿ ಫಸ್ಟ್ ಟೈಮ್ ನಮ್ಗೆ.
ಹಾಂ, ರೆಡಿ.
ಹೇಳಿ ಮ್ಯಾಮ್. ಇವಾಗ ನಿಮ್ಗೆ ಹೆಂಗೆ ಫೀಲ್ ಆದರು ಅವರು? ಡೌನ್ ಟು ಅರ್ತ್ ಪರ್ಸನ್ ಅವರು. ಯಾರೇ ಆದ್ರೂ ಅವ್ರನ್ನ ಪ್ರೀತಿಸಿ ಪ್ರೀತಿಸೇ ಪ್ರೀತಿಸ್ತಾರೆ. ನಮ್ಮಣ್ಣ ಮೇನ್ ಮುಖ್ಯವಾಗಿ ನಮ್ಮ ಅಣ್ಣ ಅಷ್ಟೇ. ರೀಸನ್ ಬೇಡ ಒಂದು ಸಾಂಗ್.
ಅವ್ರ ಪ್ರೀತಿ, ಅವ್ರ ಅಭಿಮಾನ, ಅವ್ರಿಗೆ ಅವ್ರ ಅಣ್ಣ ಅನ್ನೋದು ತುಂಬ ಪ್ರೀತಿ ಇದೆ. ಅದಕ್ಕೋಸ್ಕರ ನಾವು ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ನನಗೆ ವರ್ಡ್ಸ್ ಇಲ್ಲ. ನಾನೊಂದು ಸಾಂಗ್ ಮಾಡಬೇಕು, ನಾನು ಸ್ವಂತವಾಗಿ ನಾನು ಬರಿಬೇಕು ಅವ್ರಿಗೋಸ್ಕರ, ಅವ್ರ ಪ್ರೀತಿನ ತೋರ್ಸೋದಕ್ಕೆ. ನಮ್ಮ ಮಾರ್ಟಿನ್ ಅವ್ರ ಸಪೋರ್ಟಿಂದ ಮತ್ತೆ ಅದು ಸಾಂಗ್ ಮಾಡ್ತೀನಿ ನಮ್ಮ ಬ್ರದರ್ಗೋಸ್ಕರ.
Thank you sir.
Thank you sir.
Happy birthday.
Happy birthday bro.
Light Light ಹಾಕು.
Okay ready.
ಸ್ವಲ್ಪ cross ಮಾಡಿ. Happy birthday to you. Happy birthday to you. Happy birthday to you. Happy birthday to you.
ನನಗೆ ಸ್ವಲ್ಪ ಸ್ವಲ್ಪ ತಿನ್ನಿಸಿ ದಯವಿಟ್ಟು ಒಂದೇ ಎಲ್ಲ.
ನೋಡಿ, okay.
Yes. Martin brother, thanks to you for the great song.
Happy birthday bro.
Thank you. ತುಂಬ cream cream.
Happy birthday.
Thank you.
ಸಾಕಾ?
Ready sir, ready.
ಅಲ್ಲ, ಏನು ಹೇಳೋದೆಲ್ಲ ಅವರೇ ಹೇಳ್ಬಿಟ್ಟಿದ್ದಾರಲ್ಲ, ಏನಿದೆ ನಾನು ಹೇಳೋದಕ್ಕೆ?
ನಿಮ್ಗೆ ಖುಷಿ ಆಯ್ತಾ ಸರ್ ಸಾಂಗ್?
ನಾನು ಅದೇ ಹೇಳ್ತಾ ಇದ್ದಿಲ್ಲ, ಇದೆಲ್ಲ ನೋಡಿ ತುಂಬ ಸಖತ್ ಖುಷಿ ಆಯಿತು. ಎಲ್ಲ ನಾನು ಮಾಡಿರೋದು ಅವರು, ನೋ ವರ್ಡ್ಸ್, ನನಗೆ ಬಾಯಲ್ಲಿ ಏನು ಬರ್ತಾ ಇಲ್ಲ, ಎಲ್ಲ ಅವರೇ ಅವರೇ ಮಾತಾಡಿದ್ರು.
Thank you so much.
ಇಬ್ಬರು ಸೇರಿಕೊಂಡು ಮಾಡಿರೋದು it's really proud time for me.
Thank you.
ಏನೋ ಒಂದು ಅಚೀವ್ಮೆಂಟ್ ಮಾಡಿದ್ದೀನಿ ಅಂತ ನನಗೆ ಖುಷಿ ಆಗ್ತದೆ. ಇದೇ ಥರ ಪ್ರೀತಿ ಅಭಿಮಾನ ಎಲ್ಲರೂ ನಮಗೆ ಕೊಡ್ತಾ ಇರಲಿ, ಸಿಗ್ತಾ ಇರಲಿ.
Achievement ಏನು
ಯಾವುದು?
ಇನ್ನು ಮುಂದಿನ ದಿನಗಳಲ್ಲಿ ಮಾಡೋಣ, ಇನ್ನು ದೊಡ್ಡದಾಗಿ ಏನಾದರೂ ಮಾಡ್ತೀವಿ. ಜೊತೆನಲ್ಲಿ ಒಂದೇ ಟೀಮಾಗಿ ದೊಡ್ಡ ಮೂವಿನ ಮಾಡೋ ಅಂಥ ಪ್ಲಾನ್ಸ್ ಇದೆ, ಮಾಡೋಣ. ನಮ್ಮ ಬ್ರದರ್ಗೋಸ್ಕರ ಮಾಡ್ತೀವಿ ನಾವು ಇದನ್ನು.
ಏನು sir, thank you so much.
ಹೆಸರನ್ನ ಹೈಲೈಟ್ ಮಾಡಿ ಮಾಡಿದ್ದಾರೆ ದೀಪಕ್ ಬಾಸ್ ಅಂತೇಳಿ.
ಅದು ಸರ್, ನೆಕ್ಸ್ಟು ನಾವು ನೋಡಿ ನಮ್ಮ ಮಾರ್ಟಿನ್ ಬ್ರದರ್ ಆಗಿರಲಿ, ನಮ್ಮ ಧ್ರುವ ಅವ್ರನ್ನಾಗಿರಲಿ, ನೆಕ್ಸ್ಟ್ ಲೆವೆಲಲ್ಲಿ ನಾವು ಮಾಡ್ತೀವಿ ಸರ್.
ಇನ್ನೊಂದೇನು ಸ್ಪೆಷಾಲಿಟಿ ಇದೆ ಅಂದರೆ, ಸ್ಟಾರ್ಟ್ ಆಗಿರೋದು ಇವರಿಂದ, ದೀಪಕ್ ಬಾಸ್ ಅಂತ.
ನೆಕ್ಸ್ಟ್
ಇದು ಯಾರೇ ಹೆಸರಿಟ್ಕೊಂಡಿರೋರು, ದೀಪಕ್ ಅಂತ ಹೆಸರಿಟ್ಕೊಂಡಿರೋ ಎಲ್ಲರಿಗೂ ಅನ್ವಯಿಸುತ್ತೆ.
ಎಸ್,
ಈ ಸ್ಕ್ರ್ಯಾಚಿಂದ ಟಾಪ್ವರೆಗೂ ಹೋಗುವಂಥ ಜರ್ನಿ ಏನಿದೆ, ಎಲ್ಲರಿಗೂ ಅದು ಇನ್ಸ್ಪೈರಿಂಗ್ ಆಗುತ್ತೆ.
ಎಸ್.
ಸೊ ಅವ್ರಿಗೂ ಇದೊಂಥರ ಆ್ಯಂಥಮ್ ಥರ ಆಗುತ್ತೆ. ಅವ್ರು ನಂದೂ ಒಂದು ಆ್ಯಂಥಮ್ ಇದು ಅನ್ನೋ ಥರ ಫೀಲ್ ಆಗುತ್ತೆ. ಆ ಫೀಲೇ ಇದು ಬಂದಿದೆ. ಇದಕ್ಕೆ ಇವರೇ ರೀಸನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. Thank you so much.
ತುಂಬ ದೊಡ್ಡ ಮಾತು ಸರ್. ನಾವು ಕಷ್ಟ ಬಿದ್ದಿರೋದು ಪಡ್ತಿರೋದು ಅಷ್ಟೇ. ಈ ಪ್ರೀತಿ ಇದೆಲ್ಲ ದುಡ್ಡು ಕಾಸು ಯಾರೂ ಸಂಪಾದನೆ ಮಾಡೋಕ್ಕಾಗಲ್ಲ. ಇದೆಲ್ಲ ಪ್ರೀತಿ ವಿಶ್ವಾಸ ಮನಸ್ಸಿಂದ ಬರಬೇಕದು. ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಸಿಗುತ್ತೆ, ಪ್ರೀತಿ ವಿಶ್ವಾಸ ಸಿಗಲ್ಲ sir. Thank you.
What is sir, ನೀವು ಒಂದು ಮಾತ್ರ ಹೇಳಂಗಿಲ್ಲ ಅವ್ರ ಬಗ್ಗೆ, ಒಂದು ಮಾತ್ರ ಹೇಳಂಗಿಲ್ಲ.
ದೀಪಕ್ ಅಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ, ನಾನು ಫಸ್ಟು ಅವ್ರನ್ನ ನೋಡಿದಾಗ ಅವ್ರಿಗೆ ನಿಮ್ಮ ಬಗ್ಗೆ ನನಗೆ ಏನಾದ್ರು ಗೊತ್ತಾಗಬೇಕಾಗಿತ್ತು ಅಂತ ನಾನು ಹೇಳಿದೆ ಒಂದೇ ಮಾತು. ಯಾಕಂದ್ರೆ ನಾನು ಒಬ್ಬರನ್ನ ಮೀಟ್ ಆಗ್ತೀನಿ ಅಂತಂದಾಗ ಅವ್ರ ಬಗ್ಗೆ ತಿಳ್ಕೊಳ್ಳೋ ಹಂಬಲ ಜಾಸ್ತಿ ನನಗೆ, ಏನಾದರೂ ಒಂದು ನನಗೆ ಇನ್ಸ್ಪೈರಿಂಗ್ ಆಗ್ಬೋದಾ ಇದರಿಂದ ಅಂತಂದು. ಅವ್ರ ಜರ್ನಿ ನನಗೆ ಹೇಳಿದಾಗ ಈ ಸಾಂಗ್ಗೆ ರೀಸನ್ನೇ ಆ ಜರ್ನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರ್ಯಾಂಡಮಾಗಿ ಸಾಂಗ್ ಮಾಡಿಬಿಡ್ಬೋದು, ನಮ್ಮ ಜರ್ನಿಯಲ್ಲಿ ನಾವು 10 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸನ್ನು ನಾವು ಸುಮಾರು ಮಾಡಿದ್ದೀವಿ. ಬಟ್ ಇದು ಎಸ್ಪೆಷಲಿ ತುಂಬ ಫೋಕಸ್ಡ್ ಆಗಿ, ಕಾನ್ಸಂಟ್ರೇಟೆಡ್ ಆಗಿ, ಇದು ಎಲ್ಲರಿಗೂ ಒಂದು ಇನ್ಸ್ಪೈರಿಂಗ್ ಆಗಿರಬೇಕು ಇದು ಜರ್ನಿ ಅನ್ನೋ ಥರ ಒಂದು ಫೋಕಸ್ ಆಗಿ ಇಟ್ಬಿಟ್ಟು ಆ ಲಿರಿಕ್ ಒಂದೊಂದು ಪೆನ್ ಮಾಡಿರೋದನ್ನು ಅಷ್ಟೇ. ಅದೇ ರೀಸನ್ಗೆ ನನಗೆ ಇವ್ರು ತುಂಬಾ ಇಷ್ಟ. ಅದೇ ರೀಸನ್ಗೆ ನಾನು ಇದನ್ನು ಈ ಥರ ಕ್ಲಿಯರಾಗಿ ಮಾಡಿಕೊಟ್ಟಿರೋದು ಈ ಪ್ರಾಜೆಕ್ಟ್ನ.
ಬಟ್ ನಮ್ಮದು ಲೈಫ್ ಎಕ್ಸ್ಪೀರಿಯನ್ಸ್ನ ತೊಗೊಂಡು ಮಾಡಿದಾರಲ್ಲ, ಅದು ನಾನು ಇಷ್ಟು ವರ್ಷ ನೋಡಿರೋದನ್ನ, ನಾವು ಏನೇನು ಕಳ್ಕೊಂಡು ಬಂದಿದ್ದೀವೋ ಪಡ್ಕೊಂಡು ಬಂದಿದ್ದೀವೋ ಎಲ್ಲ ಒಂದೇ ಸತಿ ತೋರಿಸಿದ್ದಾರೆ. ನನಗೆ ತುಂಬ ಖುಷಿ.
Thank you, thank you so much bro.
ನಮ್ಮ Martin ಅವ್ರಿಗಾಗಿರಲಿ, ಅವ್ರ ಬ್ರದರ್ಗಾಗಿರಲಿ, main ಇವರೇ, ಇವ್ರನ್ನೇ ಮರ್ತ್ಬಿಟ್ಟಿದೀವಿ ನೋಡಿ,
Means a lot. Means lot. ಏನಿಲ್ಲ ಏನಿಲ್ಲ, ಹಾಗೇನಿಲ್ಲ.
ಸ್ವಂತ ಅಣ್ಣ ತಮ್ಮದಿರೋ. So thanks to brothers.
Thank you, thank you.
Sir, ಕೊನೆಯದಾಗಿ ನಮ್ಮ ಇಡೀ ಎಲ್ಲ ಮಾಧ್ಯಮ ತಂಡದಿಂದ ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Next ನಾನು thank you, thank you sir, thanks thanks a lot.
ಒಳ್ಳೆಯದಾಗಲಿ ನಿಮಗೆ. Thanks.
Please.
ಬಾಲಿಂದ ಹೇಳ್ಬಾರ್ದು.
Okay, ಬಗ್ಗೆ ಮಾತಾಡಿ.
ಓಕೆ, ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಮಾರ್ಟಿನಿಯೋ ಅಂತ ಆ್ಯಂಡ್ ಇವರು ನಮ್ಮಣ್ಣ ಜಾನ್ ಬ್ಯಾಸ್ಟಿನ್ ಅಂತ. ನಾವು ಹಿಪ್ ಹಾಪ್ ಕನ್ನಡಿಗರು ಅಂತ ನಮ್ಮ ತಂಡ ಇದೆ. ಸುಮಾರು ಒಂದು 10 ವರ್ಷದಿಂದ ನಾವು ಕನ್ನಡ ರ್ಯಾಪ್ ಸೀನಲ್ಲಿ ರ್ಯಾಪ್ ಸಾಂಗ್ಸ್ ಮಾಡಿಕೊಂಡು, ಕಾನ್ಸರ್ಟ್ಸ್ ಮಾಡಿಕೊಂಡು, ಮ್ಯೂಸಿಕ್ ವೀಡಿಯೋಸ್ ಮಾಡಿಕೊಂಡು ಬರ್ತಾಯಿದ್ದೀವಿ. ಆ್ಯಂಡ್ ಇವತ್ತು very special day, Deepak Auto Freaks ಮಾಲೀಕರಾದಂಥ ದೀಪಕ್ ಅವರ ಹುಟ್ಟುಹಬ್ಬ ಇವತ್ತಾಗಿದೆ. ಸೊ ಇದು ಒಂದು ವಿಶೇಷವಾದಂಥ ದಿನ ನಮಗೂ ಕೂಡ, ಯಾಕಂದರೆ ಇದೇ ದಿನಕ್ಕೆ ನಾವು ಒಂದು ಸ್ಪೆಷಲಾಗಿ ಒಂದು ಸಾಂಗ್ನ ನಾವು ರೆಡಿ ಮಾಡಿದ್ದೀವಿ. ಇದರ ಹೆಸರು ದೀಪಕ್ ಬಾಸ್ ಆ್ಯಂಥಮ್ ಅಂತ ಅಂದ್ಬಿಟ್ಟು. ಇದು ಯಾವ ರೀತಿ ನಾವು ಡಿಸೈನ್ ಮಾಡಿದ್ದೀವಿ ಅಂತಂದರೆ, ಇದು ದೀಪಕ್ ಅನ್ನೋ ಹೆಸರು ಯಾರೇ ಇಟ್ಕೊಂಡಿದ್ರು ಎಲ್ಲರಿಗೂ ಅನ್ವಯಿಸುತ್ತೆ. ಇದು ಜಸ್ಟ್ ಪರ್ಟಿಕ್ಯುಲರಾಗಿ ಒಬ್ರಿಗೆ ಅನ್ನೋ ಥರ ಏನೂ ಇಲ್ಲ. ಸೊ ಅದರಿಂದಾಗಿ ಇದು ಅವ್ರಿಗೆ ಫಸ್ಟ್ ಡೆಡಿಕೇಟ್ ಮಾಡ್ತಿದ್ದೀವಿ. ಆ್ಯಂಡ್ ಅಲ್ಲಿಂದ ಯಾರ್ಯಾರು ದೀಪಕ್ ಅಂತ ಹೆಸರು ಇಟ್ಕೊಂಡಿದ್ದಾರೋ ಸೊ ಎಲ್ಲರಿಗೂ ಈ ಹಾಡನ್ನ ಡೆಡಿಕೇಟ್ ಮಾಡಬೇಕು ಅಂತ ನಾವು ಇಷ್ಟಪಡ್ತೀವಿ. ಆ್ಯಂಡ್ ಇಲ್ಲಿಂದ ಸುಮಾರು ನಾವು ಅಸೋಸಿಯೇಟ್ ಆಗಿಬಿಟ್ಟು ಇನ್ನೂ ಸುಮಾರು ಮ್ಯೂಸಿಕ್ ವೀಡಿಯೋಸ್ ಆಗಲಿ, ಒಂದಿಷ್ಟು ಮೇಜರ್ ಇನ್ವೆಸ್ಟ್ಮೆಂಟ್ಸ್ ಆಗಲಿ ಇದೆಲ್ಲ ನಡೀತಿದೆ. ಸೊ ಇಲ್ಲಿಂದ ಒಂದು ಹೊಸ ಅಧ್ಯಾಯ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಬಂದು ಕಂಪ್ಲೀಟಾಗಿ ನಾವು ಮುಂಚೆ ಮಾಡ್ತಿದ್ದಂಥ ಟ್ರ್ಯಾಕ್ಸ್ಗಿಂತ ತುಂಬ ವಿಭಿನ್ನವಾಗಿ, ತುಂಬ ವಿಶೇಷವಾಗಿ ಇವಾಗ ಬರ್ತಿರೋಂಥ ಪ್ರತಿಯೊಂದು ಸಾಂಗೂ ಅಷ್ಟು ಏನಂತಾರೆ, ಒಂದು ದೊಡ್ಡ ಇಂಪ್ಯಾಕ್ಟ್ಫುಲ್ಲಾಗೇ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆ ಬೇರೆ ಆ್ಯಂಥಮ್ಸ್ ಎಲ್ಲ ವರ್ಕ್ ಮಾಡಿ, ನಾನು RCBಗೂ ಮಾಡಿದ್ದೆ, RCB ಮಗ ಅಂತ ಮಾಡಿದ್ದೆ, ರಾಯಲ್ ಚಾಲೆಂಜರ್ಸ್ ಇದಕ್ಕೆ. ಅದಕ್ಕೆ ಸ್ಟಾರ್ ಸ್ಪೋರ್ಟ್ಸ್ ಅವರೆಲ್ಲ ಕವರಪ್ ಎಲ್ಲ ಮಾಡಿಬಿಟ್ಟು, ದಿಶಾ ಮದನ್ ಟಿಕ್ ಟಾಕ್ ಎಲ್ಲ ಮಾಡಿಬಿಟ್ಟು, ಆ ಟೈಮ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಪುಷ್ ಮಾಡಿಕೊಟ್ಟಿದ್ರು. ಆವಾಗ ಜನರ ಪ್ರೀತಿ ತುಂಬಾ ಚೆನ್ನಾಗಿ ನಮಗೆ ಇಲ್ಲಿವರೆಗೂ ತೊಗೊಂಡು ಬಂದಿದೆ. ಇನ್ನು ಮುಂದೆ ಹೋಗ್ತಾ ಇನ್ನೂ ಅದ್ಧೂರಿಯಾಗಿ ನಡೆಯುತ್ತೆ ಅಂತ ನಾನು ತುಂಬಾ ಭಾವಿಸ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಕೆಲಸನೂ ಅಷ್ಟೇ ಸ್ಪೀಡಾಗೆ ನಡೀತಾ ಇದೆ ಇವಾಗ. ಆ್ಯಂಡ್ ಜಾನ್ ಬೆಸ್ಟ್ ಅವ್ರು ಹೇಳ್ತಾರೆ ಸ್ವಲ್ಪ.
ಸೊ ನಾವು ಹಿಪ್ ಹಾಪ್ ಕನ್ನಡಿಗರಂತಾನೇ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಹೆಸರನ್ನ ಅಂದ್ಕೊಂಡು ಬಂದಿದ್ದೀವಿ. ಸೊ ಇಲ್ಲಿವರೆಗೂ ಮಾಡಿರೋ ಸಾಂಗ್ಸಲ್ಲೆಲ್ಲನೂ ಆಲ್ ಟೈಮ್ ಕನ್ನಡಿಗ ಆಗಿರ್ಬೋದು, ಹಾಗೆ ನಮ್ಮ ಆಲ್ ಟೈಮ್ ಕನ್ನಡಿಗ ಆ್ಯಕ್ಚುಲಿ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿರುವಂಥ ಒಂದು ಸಾಂಗ್ ನಮ್ಮದು. ಅದರಿಂದ ತುಂಬ ರೆಕಗ್ನೇಷನ್ ಕೂಡ ಸಿಕ್ಕಿದೆ ನಮಗೆ. ಸೊ ಹೀಗೆ ಆಟೋ ಫ್ರೀಕ್ಸ್, ದೀಪಕ್ ಆಟೋ ಫ್ರೀಕ್ಸ್ ಅವ್ರ ಜೊತೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಸಾಂಗ್ಸನ್ನು ಕೊಲಾಬ್ರೇಷನ್ ಜೊತೆ ಮಾಡ್ಕೊಂಡು ಹೋಗುವಂಥ ಒಂದು ಪ್ಲ್ಯಾನ್ಸ್ನ, ಐಡಿಯಾಸ್ನ ಇಟ್ಕೊಂಡಿದ್ದೀವಿ. ಸೂಪರ್ ಬಾಯ್ಸ್ ಅಂತ ಒಂದು ಸಾಂಗ್ ಬರ್ತಾ ಇದೆ. So we are looking forward for all the support from everybody. So ಎಲ್ಲರಿಗೂ ನನ್ನ ಕಡೆಯಿಂದ thanks ಹೇಳ್ತಾ ಹಾಗೂ ದೀಪಕ್ ಆಟೋ ಫ್ರೀಕ್ ಅವ್ರಿಗೆ ಹ್ಯಾಪಿ ಬರ್ಡೇ ಹೇಳ್ತಾ, ಸೊ ನಾನು ಎರಡು ಮಾತು ಮುಗಿಸ್ತೀನಿ.
ಸರ್, ಈ ಕಾನ್ಸೆಪ್ಟ್ ಹೆಂಗೆ ಗೊತ್ತು ಸರ್? ದೀಪಕ್ ಅವ್ರ ಹೆಸರಲ್ಲೇ ಸಾಂಗ್ ಮಾಡಬೇಕು ಅಂತ.
ಸೊ ನಾವು ಆ್ಯಕ್ಚುಲಿ ಆ್ಯಂಥಮ್ಸ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ ಇವರ ಹೆಸರು ಜೊತೆಗೆ ಒಂದು ಸಾಂಗ್ ಮಾಡೋಣ ಅಂತ ನಮ್ಮದೇ ಒಂದು ಐಡಿಯಾ ಇತ್ತು. ಸೊ ಹೆಂಗಿದ್ರು ಕೊಲಾಬ್ರೇಷನ್ ಜೊತೆ ನಾವು ಅವ್ರ ಜೊತೆ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಅವ್ರ ಹೆಸರಲ್ಲೇ ಯಾಕೆ ಒಂದು ಹಾಡು ಮಾಡಬಾರ್ದು, ಹೇಗೆ ಬರ್ಬೋದು ಇದು ಅಂತ ಒಂದು ಮಾಡ್ಕೊಂಡು ಹೋದಾಗ, ಸೊ ದೀಪಕ್ ಅವ್ರ ಮೇಲೆ, ದೀಪಕ್ ಅಂತ ಹೆಸರ ಮೇಲೇ ಒಂದು ಹಾಡನ್ನ ಸ್ಟಾರ್ಟ್ ಮಾಡಿ.
ಶೂಟ್ ಎಲ್ಲೆಲ್ಲಿ ಮಾಡಿದ್ರು ಸರ್? ಎಲ್ಲ ಕಡೆ ಬೇರೆ ಬೇರೆ ಲೊಕೇಶನ್ ಇಟ್ಕೊಂತಾರೆ?
ಸೊ ಇದು ಅವರ ಒಂದು ಫುಟೇಜಸ್ ಆಗಲಿ, ಅವರು ಮಾಡಿದಂತಹ ಒಳ್ಳೆಯ ಕೆಲಸಗಳಾಗಲಿ, ಅದ್ರ ಮೇಲೆ ನಾವು ಫೋಕಸ್ ಮಾಡಿ ಆ ಫುಟೇಜಸ್ನೇ ಯೂಸ್ ಮಾಡಿ.
ಸರ್, ಒಂದೆರಡು ಲೈನ್ ಹೇಳ್ಬೋದು ಹಾಗೆ?
ನಮ್ಮ ಮೊಬೈಲ್ ಡೌನ್.
ಸೊ ಕೋರಸ್ ಐತೆ ಇದ್ರದ್ದು. ನೀವು ಸ್ಟಾರ್ಟ್ ಮಾಡಿ ಆಯಿತಾ? Let's go. 1 2 3 go. DEEPAK ಲೈಫಲ್ಲಿ ಚಾಲೆಂಜ್ ಯಾವ್ದಿದ್ದರು ಓಕೆ, ಹಂಬಲ್ ಆ್ಯಂಡ್ ಸಿಂಪಲ್ ಇವರು ನೋಡೋಕೆ, ಎನಿ ಟೈಮ್ ರೆಡಿ ಮಗ ಗೇಮ್ ಮಾಡೋಕೆ ಓಕೆ. DEEPAK ಲೈಫಲ್ಲಿ ಚಾಲೆಂಜ್ ಏನಿದ್ದರು ಓಕೆ, ಹಂಬಲ್ ಆ್ಯಂಡ್ ಸಿಂಪಲ್ ಇವರು ನೋಡೋಕೆ, ಎನಿ ಟೈಮ್ ರೆಡಿ ಮಗ ಗೇಮ್ ಮಾಡೋಕೆ okay. Boss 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 Deepak boss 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 ನಮ್ಮಣ್ಣ boss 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 Deepak boss.
Okay, ಓಕೆನಾ? ಹಾಂ, ರೆಡಿ.
So Deepak auto freaks ಅವ್ರಿಗೆ ಸೊ ನಮ್ಮ ಕಡೆಯಿಂದ ಇದೊಂದು ವಿಶೇಷವಾದ ಉಡುಗೊರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಯೂಟ್ಯೂಬಲ್ಲಿ ಆಲ್ರೆಡಿ ಇದು ರಿಲೀಸ್ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಯಾರ್ಯಾರು ದೀಪಕ್ ನಿಮ್ಮ ಫ್ರೆಂಡ್ಸ್ ಆಗಲಿ ಯಾರೇ ಇರಲಿ, ಸೊ ಅವ್ರಿಗೆಲ್ಲರಿಗೂ ನೀವು ಇದನ್ನು ಶೇರ್ ಮಾಡ್ಬೋದು, ಅವ್ರಿಗೂ ಇದು ತುಂಬ ರಿಲೇಟೇಬಲ್ ಆಗಿರುತ್ತೆ. ಯಾಕಂದರೆ ಇವರು ಫ್ರಮ್ ಸ್ಕ್ರ್ಯಾಚಿಂದ, ಫ್ರಮ್ ಝೀರೋಯಿಂದ ಇವರು ಒಂದು ಟಾಪ್ವರೆಗೂ ಯಾವ ರೀತಿ ಇವರು ಜೀವನನ ನಡ್ಸ್ಕೊಂಡು ಹೋಗಿದ್ದಾರೆ ಅನ್ನೋದು ತುಂಬ ದೊಡ್ಡ ಮಾದರಿ ಆಗುತ್ತೆ ಮುಂದಿನ ಪೀಳಿಗೆಗಳಿಗೆ. ಆ್ಯಂಡ್ ಇವಾಗೂ ಅಷ್ಟೇ, ಯಾರ್ಯಾರು ಆಸ್ಪೈರಿಂಗ್ ಆಗಿರ್ತಾರೆ, ಮಾಡಬೇಕು ಅಂತ ಏನೋ ಒಂದು ಹಠ ಇರುತ್ತೆ, ಅವ್ರಿಗೆಲ್ಲ ತುಂಬ ಇನ್ಸ್ಪಿರೇಷನ್ ಆಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಾಂಗ್ ಕೂಡ ಅಷ್ಟೇ ಅಷ್ಟೇ ಜೋಶಾಗಿ ನಿಮಗೆ ಅಷ್ಟೇ ಉತ್ಸಾಹ ನಿಮಗೆ ತುಂಬಾ ತುಂಬುತ್ತೆ ಈ ಹಾಡು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ತುಂಬ ಸುಮಾರು ಸಾಂಗ್ಸ್ ಬರುತ್ತೆ. ಎಲ್ಲರ ಸಹಕಾರ, ಎಲ್ಲರ ಸಪೋರ್ಟು ನಮ್ಮ ಮೇಲೆ ಸದಾ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದು ಹಾಡು ಯೂಟ್ಯೂಬಲ್ಲಿ ಲಭ್ಯವಾಗಿದೆ, ಎಲ್ಲರೂ ನೋಡಿ. ದೀಪಕ್ ಬಾಸ್ ಆ್ಯಂಥಮ್.
Sir, I think.
ಇದು ಅಬೋವ್ ಮ್ಯೂಸಿಕ್ ಅಂತ ಇದೆ, ಅಬೋವ್ ಮ್ಯೂಸಿಕ್ ಇಂಡಿಯಾ ಅಂತ ಚಾನಲ್ ಇದೆ. ಸೊ ಇದರಲ್ಲಿ ಬಂದ್ಬಿಟ್ಟು ನಮ್ಮದು ಟ್ರ್ಯಾಕ್ನ ನಾವು ರಿಲೀಸ್ ಮಾಡಿದ್ದೀವಿ. ಇದು ಆಲ್ರೆಡಿ ಎಲ್ಲ ಕಡೆ ಬಂದಾಗಿದೆ ಆ್ಯಂಡ್ ಆಡಿಯೋ ಪ್ಲಾಟ್ಫಾರ್ಮ್ಸಲ್ಲೂ ಬಂದಿದೆ. ಸ್ಪಾಟಿಫೈ, ಗಾನಾ ಆಗಲಿ, ಇನ್ಸ್ಟಾಗ್ರಾಮಲ್ಲಾಗಲಿ ಎಲ್ಲ ಕಡೆ ಇದೆ. ಎಲ್ಲಿ ಬೇಕೋ ನೀವು ಕೇಳ್ಬೋದು. ಕೇಳಿ ಎಂಜಾಯ್ ಮಾಡಿ, ಖಂಡಿತ ನೀವು ಇಷ್ಟಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much.